Hello everyone, welcome back to Preethi's Prapancha. Sunday ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಡೇ ಅಂತಂದರೆ ನಮಗಂತೂ ಲೇಜಿ ಡೇ. ಲೇಟಾಗಿ ಎದ್ವಿ. ನಿನ್ನೆನೇ ಅಜ್ಜಿಗೆ ಹೇಳಿದೆ ಬರ್ತೀನಿ ಅಂತ, ಹಾಗಾಗಿ ಅಲ್ಲೇ ಟಿಫನ್ ರೆಡಿ ಮಾಡಿರ್ತಾರೆ. ನಮ್ಮ ಮುತ್ತಜ್ಜಿ ನೋಡಬೇಕು ಬನ್ನಿ ಅಂತ ಹೇಳ್ತಾ ಇದ್ರು, ಹಾಗಾಗಿ ಮುತ್ತಜ್ಜಿನ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ಎಣ್ಣೆ ಹಚ್ಕೊಂಡಿರೋದು ಮುಖ ನೋಡಿ ಹೆಂಗೆ ಕಾಣಿಸ್ತೈತೆ ಅವನು.
ಎಲ್ಲಿಗೆ ಹೋಗೋಕೆ ರೆಡಿ ಆಯ್ತಿದ್ಯಾ?
ನಮ್ಮ ಅಜ್ಜಿ ಊರಿಗೆ.
ಯಾವ ಅಜ್ಜಿ ಊರಿಗೆ?
ನಮ್ಮ ಅಜ್ಜಿ ಊರಿಗೆ.
ನಿಮ್ಮ ಅಜ್ಜಿ ಊರಲ್ಲ, ನಮ್ಮ ಅಜ್ಜಿ ಊರು.
ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ.
ನಿಮ್ಮ ಅಜ್ಜಿ ಊರಲ್ಲ, ನಿಮ್ಮ ಮುತ್ತಜ್ಜಿ.
ನಮ್ಮ ಮುತ್ತೆ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ.
ಬರ್ಲಾ? ಆಯ್ತಾ? ರೈಟ್ ಕಡಿಮೆ ಆಗೈತೆ. ಮೊದಲು ಗ್ರೀನಿಶ್ ಆಗಿ ಕಾಣಿಸ್ತಾ ಇತ್ತು, ಇವಾಗ ಎಲ್ಲೋ ಇಶ್ ಆಗ್ಬಿಟ್ಟೈತೆ.
ಭತ್ತ ಎಲ್ಲ ಬೆಳೆದಾವೆಲ್ಲ.
ಹ್ಮ್.
ಭತ್ತ ಎಲ್ಲ ಬೆಳೆದಾವೆಲ್ಲ.
ಹ್ಮ್.
ಪಪ್ಪ ಬಟ್ಟೆಯಿಂದ.
ಇಂದಾನೆ ಮಗ್ನೆ ಭತ್ತನ, ಆ ಭತ್ತದಲ್ಲಿ ಸಿಪ್ಪೆ ಇರುತ್ತೆ, ಅದನ್ನ ತೆಗ್ದಾಗ್ಲೇ ಅಕ್ಕಿ ಆಗೋದು, ಅದರಿಂದಾನೇ ಅನ್ನ ಮಾಡೋದು. ಗೊತ್ತಾಯ್ತಾ?
ಭತ್ತದಲ್ಲಿ ಸಿಪ್ಪೆ ಇರುತ್ತಾ?
ಏನಪ್ಪಾ?
ಭತ್ತದಲ್ಲಿ ಸಿಪ್ಪೆ ಇರುತ್ತಾ?
ಹಾ.
ಅದೇ ಫ್ರೂಟ್ ಸೊಪ್ಪು.
ಗಣೇಶ್.
ಹೀಗೆ ಮುರಿಬೋದಲ್ವಾ?
ಮತ್ತೆ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ್ಕಂದ ಇದೆ ಭತ್ತಗಳು.
ಅದು ಸಿಪ್ಪೆ ಎಲ್ಲಿರ್ತ? ಸಿಪ್ಪೆ ತೆಗೆ.
ಇಲ್ಲಿ ಇಲ್ಲಿ ಮುರ್ದೋಯ್ತದು ಇನ್ನ.
ತೆಗೆ. ನಂಗೆ ಇಷ್ಟ ಐತಿ ಇವತ್ತು.
ಇಷ್ಟ ಆಯ್ತಾ? ಭತ್ತದ ತೆನೆ ಕರ್ಣ, ಭತ್ತೇನೆ ಅಂತಾನೆ ತಾನೇ ಹೇಳೋದು.
ಇಲ್ಲ ಅಕ್ಕಿ.
ಅಲ್ಲಿ ನೋಡ್ಕಂದ.
ಹ್ಞೂ, ನೋಡ್ದೆ.
ಏನಿದೆ?
ಏನದು?
ಅಕ್ಕಿ.
ತಿನ್ನ, ಗೊತ್ತಾಯ್ತಾ?
ಇದೊಂದು ತೆಗೆ ಬಾಬಾ.
ಸಾಕು, ಇವಾಗ ತಗೊಂಡ್ ಕುತ್ಕೊಳಕ್ಕಾಗಲ್ಲ.
ಸಾಕು, ಅಲ್ಲೇ ಹಾಕ್ಬಿಡು.
ಏನು?
ಬಾಯ್ ಬಾಯ್ ಬತ್ತಗೊಳೆ.
ಯಾಕೆ ಬಾಯ್ ಬಾಯ್ ಮಾಡ್ತಿದ್ಯಾ?
ಬಾಯ್, ಬರ್ಬೇಕಾ ಸಿಗ್ತೀನಿ.
ತರ್ಲೆ.
ಆಯ್ತು.
ಅದ್ವಲ್ಲ ಕರ್ಣ, ಅದನ್ನ ಕುಯ್ದಿರೋದು.
ಇದು
ಇದನ್ನ ಸ್ವಲ್ಪ ಒಣಗಿಸ್ಬಿಟ್ಟು ಆಮೇಲೆ ಬಡಿತಾರೆ. ಎತ್ತು ಬಡ್ದಾಗ ಭತ್ತಗಳೆಲ್ಲ ಗಿಡದಿಂದ ಉದುರೋಗುತ್ತೆ. Guys, welcome back to Preethi's Prapancha.
ಬಾ ಅಲ್ಲೇ ಪಾಪ, ಬಾ.
ಇವತ್ತು ಸಂಡೇ ಮಾರ್ನಿಂಗ್, ಮಾರ್ನಿಂಗ್ ಅಂತಾನೂ ಹೇಳೋಕ್ಕಾಗಲ್ಲ, ಆಫ್ಟರ್ನೂನ್ ಅಂತಾನೂ ಹೇಳೋಕ್ಕಾಗಲ್ಲ.
ಅಲ್ಲಿ
ಆಲ್ರೆಡಿ 11:30 ಆಗಿದೆ.
ನೋಡು.
ಇವಾಗ ಎದ್ದು ರೆಡಿಯಾಗಿ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. This is my primary school.
785.
ಯಾರಿಲ್ವಾ ಅದು ಮನ್ಯಾಗ? ಅಮ್ಮ, ನಿಮ್ ಟೀಚರ್ ಹೆಸ್ರು ಏನಾಗಿತ್ತು?
1 ರೂಪಾಯಿ 2 ರೂಪಾಯಿ ಎಲ್ಲ ಕೊಟ್ಬಿಟ್ಟು ಮಾವಿನಕಾಯಿ ಇಸ್ಕೊಂಡು ಹೋಗಿದ್ದೀವಿ ಡುಡ. ನಂಗೆ ತುಂಬ ಟೀಚರ್ಸ್ ಇದ್ರಲ್ಲ, ಒಬ್ಬರೇ ಇದ್ರ ಟೀಚರು? ತುಂಬ ಟೀಚರ್ಸ್ ಇದ್ರು.
ತುಂಬ.
ಫಸ್ಟ್ ಆ ಸ್ಕೂಲಿಗೆ ಕರ್ಣ ನಮ್ಮ ತಾತ ಸೇರ್ಕೋತು ಆಯ್ತಾ?
ಹಾ. ಹಾ.
ನಮ್ಮ ತಾತ ಸೇರ್ಕೊಂಡಾದ್ಮೇಲೆ ಆಮೇಲೆ ಯಾರು ಸೇರ್ಕೊಂಡ್ರು?
ಹಾ.
ನಿಮ್ಮ ಮಣಿ ಅಜ್ಜಿ ಸೇರ್ಕೊಂತು ಆಯ್ತಾ?
ಹಾ.
ಆಮೇಲೆ ರಾಜು ಪಾಪ ಸೇರ್ಕೊಂತು. ಅವರೆಲ್ಲ ಅವರಿಬ್ರು ಸೇರ್ಕೊಂಡು ದೊಡ್ಡವರಾದ್ಮೇಲೆ ನಾನ್ ಸೇರ್ಕೊಂಡೆ. ಆಮೇಲೆ ನಿಮ್ಮ ಮಾವನಲ್ಲೇ ಓದಿದ ಕರ್ಣ.
ಈಗ ಭತ್ತ ಬಡಿತ ಕಣ. ಏನು ಭತ್ತ ಎಲ್ಲ ಇದು?
ಇಲ್ಲಿ ನೋಡು ಕರ್ಣ, ಅದೇ ಹೊಡೆದಿರೋದು, ಬರ್ದಿರೋದು ಭತ್ತ.
ಹೊತ್ತದ ಕನ್ನಡ ಇದು.
ಅವ್ರು ಹೊತ್ಕೊಂಬಂದ್
ಬಡ್ದಿದೆ.
ನೋಡ್ದಾ?
ಬಡ್ದಿದೆ ಹಾಕೋದು.
ಬಡ್ಬಿಟ್ಟು ಅದು ಹುಲ್ಲಿರುತ್ತಲ್ಲ ಮಗ್ನೆ, ಭತ್ತ. ಕರ್ಣ ಕೇಳಿಸ್ಕೊ ಇಲ್ಲಿ, ಭತ್ತ ಉದ್ರೋಗಿರುತ್ತಲ್ಲ, ಅದು ಹುಲ್ಲಿರುತ್ತಲ್ಲ, ಅದನ್ನ ತಗೊಂಡೋಗಿ ಹಸುಗ್ ಹಾಕ್ತಾರೆ. ಗೊತ್ತಪ್ಪ?
ಆಮೇಲೆ ಯಾರಾದ್ರೂ?
ಏನ್ ಯಾರಾದ್ರು ಅಂತ ಸ್ಕೂಲಿಗ
ಹ್ಮ್.
ನಾನ್ ಸೇರ್ಕೊಂಡಾದ್ಮೇಲೆ ನಿಮ್ಮ ಮಾವ ಸೇರ್ಕೊಂಡ ಅಷ್ಟೇ.
ಹ್ಮ್.
ಇನ್ನು ನೆಕ್ಸ್ಟ್ ಮೇಘನ ಸೇರ್ಕೊತಾಳ ನೋಡ್ಬೇಕು. ಇನ್ನು ನಾನ್ ಮಾವನೇ ಲಾಸ್ಟ್. ನೀನ್ ಸೇರ್ಕೋತೀಯ ಇಲ್ಲಿಗೆ? ಅಜ್ಜಿ ಮನೇಲಿ ಇರ್ತೀಯಾ? ರುಕ್ಕು ಅಜ್ಜಿ ಮನೇಲಿರೋ.
ಬೇಡ.
ನಮ್ ಸ್ಕೂಲಿಗೆ ನಡ್ಕೊಂಡು ಹೋಗ್ಬೇಕು, ವ್ಯಾನ್ ಇಲ್ಲ. ನೀವೆಲ್ಲ ಸ್ಟ್ರಾಂಗ್ ಇಲ್ಲ, ನಡಿಯಕ್ಕಾಗಲ್ಲ. ಅದಕ್ಕೆ ನಿಮ್ಗೆಲ್ಲ ವ್ಯಾನ್ ಐತೆ ಮನೆ ಹತ್ರ ಬಂದು ಕರ್ಕೊಂಡು ಹೋಗಕ್ಕೆ.
ಹ್ಮ್.
ನಾವೆಲ್ಲ ಸ್ಟ್ರಾಂಗ್ ಆಗಿದ್ವಿ, ನಾವ್ ಆಟ ಆಡ್ಕೊಂಡು ಇಲ್ಲೆಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್. ಹ್ಮ್.
ಅದಕ್ಕೆ ನಮ್ಗೆ ವ್ಯಾನ್ ಇಲ್ಲ, ಗೊತ್ತಾಯ್ತಾ?
ಹ್ಮ್.
ನೀವೆಲ್ಲ ಇವಾಗಿನ ಮಕ್ಳುಗಳು ಸ್ಟ್ರಾಂಗ್ ಇಲ್ಲ, ಅದಕ್ಕೆ ನಿಮ್ಗೆ ವ್ಯಾನ್, ಗೊತ್ತಾಯ್ತಾ?
ಹ್ಮ್. ಟೀಚರ್ ಹೆಸರು?
LKG, ನಾವು LKG ಓದಿಲ್ಲ.
ಯಾಕೆ?
ಯಾಕೆಂದ್ರೆ ನಮ್ಗೆ LKG first standard ಥರ. ನೀವೇನು ಇವಾಗ ಕನ್ನಡ LKGಲಿ ಕಲಿತಿದ್ಯಾ?
ಹ್ಮ್.
ಹಿಂದಿ ಈ ಕಲ್ತಿದ್ಯಲ್ಲ, ನಮಗೆ ಸಿಕ್ಸ್ತಲ್ಲಿತ್ತು.
ಹ್ಮ್. ಹಿಂದಿ.
ಹಿಂದಿ.
ಈಗ ಬಂದೆವ.
ಹಾಂ.
ಕರ್ಣ, ಈಗ ಬಂದೆಪ್ಪ. ಮಣಿ, ಈಗ ಬಂದೆಪ್ಪ.
ಹ್ಞೂ, ಲೈಟು.
ಹಾಕೋದು.
ನಮ್ಮ ಅಜ್ಜವ್ರಿಗೆ.
ಹಾಂ.
ನಮ್ಮ ಮುತ್ತಜ್ಜಿ ಮನೆಗೆ.
ಯಾವೂರಿದು?
ನಮ್ಮ ಹೊಸಲಿ.
ಹಾಂ.
ನಮ್ಮ ಹೊಸಲಿ.
ಈ ಕಡೆ ತಿರ್ಗು.
ಹೊಸಲಿದು.
ಒತ್ತಡಿ ಇದು.
ಇದ್ಯಾರಿದು?
ಒತ್ತಡಿ.
ಕಣ, ಇದ್ಯಾರಿ?
ಅದಕ್ಕೆ ಮನೇಲಿ ಮಗಳು ನಿಂತಾರಲ್ಲ, ಅದ್ರ ಕಜಿ.
ರುಕ್ಕಜ್ಜಿ ನಿನ್ಗೇನಾಗ್ಬೇಕು? ಫ್ರೆಂಡ್. ರುಕ್ಕಜ್ಜಿ ನನ್ಗಜ್ಜಿ.
ಯಾವ ರೂಮಿಂದ ಬಂದು?
ಅದು ನನ್ಗಜ್ಜಿ,
ಹ್ಞೂ.
ಹಾಂ.
ಗೊತ್ತಾಯ್ತಾ? ಅದು ಅಲ್ಲಿ ನೋಡಿಲಿ, ಇದು ನನಗೆ ಅಜ್ಜಿ, ಇದು ನಿಮ್ಮ ಅಜ್ಜಿಗೆ ಅಜ್ಜಿ, ಇದು ನನಗೆ ಮುತ್ತಜ್ಜಿ, ನಿನಗೆ ಇದು ಮುತ್ತಜ್ಜಿ.
ಹಾಂ. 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 ಹಾಂ.
ಹಾಂ.
ಹಾಂ. ಯಾರ್ಯಾರು?
ಎರಡೆರಡು.
ಬಪ್ಪ ಇಲ್ಲಿಗೆ.
ಒಬ್ರು.
ಕುತ್ಕೋ, ಅಜ್ಜಿ ಹತ್ರ ಕುತ್ಕೋ, ಮಾತಾಡು.
ತೊಡ.
ನೀಲ.
ಬಿಡು, ಒತ್ತು ಕೊಡ್ತೀನಿ ಹೋಗು ಬೈಸು. ಬಾ, ಇವಾಗ ವಿಡಿಯೋ ಮಾಡ್ಬಾ.
ಬಪ್ಪ.
ಮಾಡ್ಬೇಡ ಹೋಗ್ ಮತ್ತೆ. ಕೊಡಜ್ಜಿ, ಒತ್ತು ಕೊಡ್ತೀನಿ ಹೋಗಜ್ಜಿ, ಬೈಸಜ್ಜಿ.
ಬಾಯಿಲೆ ಅವಳಿಗೆ ಹೊಡಿಯದ.
ಅಜ್ಜಿ
ಇವಳಿಗೆ ಹೊಡಿಯದ ಬಾ.
ನಾನು ತೊಳೆದಕೊಂಡಿದ್ದಲ್ಲ ಕಾಸಲ್ಲಿ.
ನಾನು ಬೇಗ ಬಂದ.
ಈಗ.
ನಮ್ಮ ಅಜ್ಜಿ ಚಪಾತಿ ಹಾಕ್ತಾಯಿದ್ರು, ನಮ್ಮಮ್ಮ
ಹೋಗಿ ಇಟ್ಕೊ ಈಗ.
ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಬಾ.
ನೀಟಾಗಿ ಇಟ್ಕೋ, ಬೇಕಾ ಬಿಟ್ಟೆ.
ಚಾಕ್ಲೇಟ್. ಚಾಕ್ಲೇಟ್ ಮಾಡ್ತಾ ಇದ್ದೀನಿ. ಚಾಕ್ಲೇಟ್.
ಏನ್ ಚಾಕ್ಲೇಟು?
ಚಾಕ್ಲೇಟ್ ಇದು.
ಸಂಘಟನೆಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ನಾನು ಮಾಡಬಾರ್ದು, ಮತ್ತೊಬ್ಬರನ್ನು ಮಾಡಬಾರ್ದು.
ಹಿಂಗೆ ಹಾಕಿ ಈ ಪೇಪರ್ ತೆಗದಿ.
ಮತ್ತೊಮ್ಮೆ ಗೌರವಾನ್ವಿತ ವಿಜಯೇಂದ್ರ ಅವರ ಮೇಲೆ ಒಂದು ರೀತಿಯಾದಂತಹ ಭಿನ್ನ.
ಇವತ್ತು ಟಿಫನ್ಗೆ ಅಜ್ಜಿ ಚಪಾತಿ ಮಾಡಿದ್ರು. ಚಪಾತಿ ಹಿಟ್ಟು ಕಲಸಿಟ್ಟಿದ್ರು, ನಾನೇ ಒತ್ಕೊಟ್ಟೆ. ಹಾಗೆ ಚಪಾತಿಗೆ ಹುಳ್ಳಿ ಜಿನ್ಕ ಮಾಡಿದ್ರು, ನನಗೆ ತುಂಬ ಇಷ್ಟ ಅಂತ. ನಮ್ಮನೇಲಿ ಮಾಡೋದೇ ಇಲ್ಲ, ಇವ್ರಿಗೆ ಇಷ್ಟ ಆಗಲ್ಲ ಹುಳ್ಳಿ ಜಿನ್ಕ, ಹಾಗಾಗಿ ನಮ್ಮ ಮನೇಲಿ ಮಾಡಲ್ಲ. ಅಜ್ಜಿ ಮನೆಗೆ ಬಂದಾಗ ಮಿಸ್ ಮಾಡದೆ ಅಜ್ಜಿ ಹತ್ರ ಮಾಡಿಸ್ಕೊಂಡು ತಿಂತೀನಿ. ನನಗಂತೂ ತುಂಬ ಇಷ್ಟ ಹುಳ್ಳಿ ಜಿನ್ಕ ರೊಟ್ಟಿ ಕಾಂಬಿನೇಷನು. ನನ್ನ ಫೇವ್ರೇಟ್ ಇದ್ದು. ಕರ್ಣ ಚಿಂಟು ಟಿವಿ ನೋಡಿಕೊಂಡು ತಿಂಡಿ ತಿಂತಾ ಇದ್ದಾನೆ ಕಳ್ಳ.
ಚಿಪ್ಪಿ ಹೋಗ್ಬೇಕು ಅಂತ ನೀನ್ ಯಾಕೆ ಹೇಳ್ತಿದ್ಯಾ?
ಇವಾಗ ಚಿಂಟು ಟಿವಿಲಿ ಐಡಿ ಸೀಸನ್ 2 ಬರ್ತಿದೆ. ಸೀಸನ್ 1 ನಾವು ಚಿಕ್ಕವರಿದ್ದಾಗ ಬರ್ತಾ ಇತ್ತು. ಐಡಿ, ಪೀಟರ್, ಕ್ಲಾರಾ ತುಂಬ ಚೆನ್ನಾಗಿತ್ತು. ಸಮ್ಮರ್ ಹಾಲಿಡೇಸಲ್ಲಂತೂ ಒಂದು ದಿನನೂ ಮಿಸ್ ಮಾಡದೆ ಡೈಲಿ ನೋಡ್ತಾ ಇದ್ವಿ. ಆ ಕಾರ್ಟೂನ್ ಅಂತೂ ತುಂಬ ಚೆನ್ನಾಗಿತ್ತು. 90s 20s ಕಿಡ್ಸ್ಗೆ ನೆನಪಿರುತ್ತೆ. ನೆನಪಿದ್ರೆ ಕಮೆಂಟ್ ಮಾಡಿ.
ಹೌದು, ಅದು ಏನಾಯ್ತು ಅಂದ್ರೆ ಪಾರ್ಟಿ ಬಗ್ಗೆ ಹೇಳ್ಬೇಕಿತ್ತು. ಇಲ್ಲ ಇಲ್ಲ ಇಲ್ಲ, ಪಾರ್ಟಿಗೇನು ಪ್ರಾಬ್ಲಮ್ ಇಲ್ಲ. ಅದು ಏನ್ ಅನ್ಬೇಕು ಅಂತ ಬಂದ್ರೆ ನಾವು ಹೋಗಿ ಭೇಟಿಗಳನ್ನ ನೋಡ್ಕೋಬೇಕು.
ತಿಂಡಿ ತಿಂಡಿ.
ನಾನು ಏನ್ ಹೇಳ್ಬೇಕು ಅಂತ ಅನ್ಕೊಂಡೆ ಅಂದ್ರೆ, ನಿಮ್ ಸ್ಕೂಲಿಗೆ ಸ್ವಲ್ಪ ಬೇಗ ಬಂದ್ರೆ
ನಾನು ಕೋರ್ಟ್ ಮೇಲೆ ಇಸ್ಕೋಬೇಕು.
ಸೌಂಡ್ ಕಡಿಮೆ ಮಾಡಿ.
ಆಗ ನಾವು ರಿಹರ್ಸಲ್ ಮಾಡ್ಕೋಬಹುದು, ಈಸಿ ಆಗುತ್ತೆ ಮಕ್ಳಿಗೆ.
ನಾನು ಕೋರ್ಟ್ ಮೇಲೆ ಇಸ್ಕೋಬೇಕು. ತಿಂಡಿ ತಗೋ, ತಿಂಡಿ ತಗೋ. ನೋಡವ, ಇಸ್ಕೋನವ.
ಏ, ಅವ್ನಿಗೇನು ಮಾಡಕ್ ದುಡ್ಡು ಬಿಡು.
ಇಸ್ಕೊ ತಿಂಡಿ. ಕೊಪ್ಪ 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 ಕೊಪ್ಪ.
ಹೇಯ್, ನಾನು ಬರ್ತಿದ್ದೀನಿ.
ಬಿಡಮ್ಮ, ಮಡಿಕಮ್ಮ ನೀನೆ.
ತಿಂಡಿ ತಗೊಂಡು.
ಬೇಡ.
ಕೋ.
ಓಹೋ, ಬೇಡ ಕಣ್, ಮಡಿಕೋಗ್ ನಿನಗೆ ಮಾತ್ರೆಗೆ.
ಅದೇ ಕನ್ಕೋ ಮಾತ್ರೆ.
ಬೇಡ. ಹ್ಞೂ.
ಮಾತ್ರೆಗೆ ಅದೇ ಕನ್ಕೋ.
ಬೇಡ ಬೇಡ,
ಹ್ಞೂ, ತಿಂಡಿ.
ಮಡಿಕೋಗು, ಬೇಡಕತ್ತೆ.
ಅದೇ ಕನ್ಕೋವ.
ಇಲ್ಲ ಇಲ್ಲ, ಮಡಿಕೋಗು, ಬೇಡಕತ್ತೆ, ಹೋಗಿ ಮಡಿಕೋಗು, ಮಡಿಕೋಗು.
ಅದೇ ಕೊಮಗ, ನೀನೇ ಮನೆಗ ನಾನು ಒಂದು ತಿಂಡಿ ತಕೊಡು ಕೊಮಗ.
ನಾವು ಕುಡಿಯೋದು.
ಕೊಮಗ, ನಾನು ತಿಂಡಿ ತಕೊಡುವೆ.
ಏ ಕಾಳಮ್ಮ, ಮಡಿಕೋ ಮಡಿಕೋ ನೀನು.
ಯಾವಾಗ ಬಂದರು ಇಸ್ಕೊಳಿಕಿಲ್ವಲ್ಲ, ಯಾವಾಗ ಬಂದರು ಇಸ್ಕೊಳಿಕ್. ಪಾಪ ಪಾಪ.
ಯಾವಾಗ ಬಂದ್ರು ಹಂಗೆ.
ಏನದು?
ಒಳೆ.
ಒಳ್ಳೆ ಅಲ್ಲ ಅದು, ಕಾಲುವೆ.
ಕೇಳಲ್ಲ.
ನಡಿ ಇವಾಗ ಸಾಕು. ನಡಿ ಇವಾಗ. ಕೈ ಎಣ್ಣೆ ಹಚ್ಚಿರೋದಕ್ಕೆ ಹೆಂಗಾಗೈತೆ ನೋಡ್ತಾರೆ.
ಅಮ್ಮ, ನೋಡು.
ಅರ್ಶಿನ ಕುಂಕುಮ ಆಗೈತೆ ಕಾಲ್ಗೆ.
ಯಾಕೆ?
ಅಲ್ಲ ಹೊಸ್ಲದು. ಕಾಳಮ್ಮ ನೋಡಲ್ಲ ಎದ್ರಕತ್ತೈತೆ ನೀನ್ ಕಾಲುವೆ ಹತ್ರ ಹೋಗಿರೋದಕ್ಕೆ.
ಜೋಬ ಕಟ್ಕೊ ಮಾಡಿಕೊ.
ಬಾ ರೋಡ್ ಈ ಕಡೆ ಬಾ. ಯಾಕೆ ಅಲ್ಗೋಯ್ತಿದ್ಯಾ?
ಬಪ್ಪ, ತಗೋಬೇಡ ಬಾ.
ಇಲ್ಲಿ ಅಮ್ಮ.
ಬಾ ಈ ಕಡೆ ಆಯ್ತು.
ಕೋವ ಅಮ್ಮ
ಮಂಟಿಕಾಯಿ ಮಂಟಿಕಾಯಿ.
ಬೇಡ ಬೇಡ, ಹ್ಞೂ ಬೇಡ ಕಣ್, ಮಡಿಕೋ.
ತಿಂಡಿ ತಗೋ. ಕೋವ ಕೋವ ಕೋವ.
ಮಡಿಕೋ, ಬೇಡ ಕಣ್ ಕಳಮ, ಮಡಿಕೋ, ತಗೋ ತಗೋ.
ಮಾಡಿಕೊ ಮಾಡಿಕೊ. ಮಾಡಿಕೊ ಮಾಡಿಕೊ.
ಏಮ್ ತಗೋ ಕಳಮ.
ಮಾಡಿಕೊ.
ಏ
ಅದೇ ಮಡಿಕೋ, ಮಾತ್ರೆ ಮಾತ್ರೆ ಮಡಿಕೊ.
ಕರ್ಣ ನೀರೊಳಗಡೆ ಬಿಟ್ಬಿಡ್ತೀನಿ, ಕಾಲು ಮಡ್ಚ್ಕೋ ಕರ್ಣ. ಏನೋ ಪ್ಯಾಂಟ್ ಎತ್ಕೊ.
ಕಾಣ್ತಾನೆ ಇಲ್ಲ ಅಲ್ಲಿ.
ಹಿಂಗೆ
ತ್ಯಾವಾಯ್ತು ಅಂದ್ ಕಾಲೆಲ್ಲ.
ಆಗ್ಲಿ ಸುಮ್ಮನಿರು.
ನೋಡ ಕಣಲ್ಲಿ.
ಕರ್ಣ ನೋಡು, ನಡ್ಕೋಯ್ತೀಯಾ?
ತ್ಯಾವಾಯ್ತಲ್ಲ ಒಂದು.
ಅಮ್ಮ, ನಾನು ಚೂರು
ತ್ಯಾವಾಯ್ತು.
ಹೇಗಿತ್ತು ಕಳೆ ನೀರು?
ಕೊಳೆ ನೀರಲ್ಲ ಅದು, ಕಾಲುವೆ ನೀರು.
ಕಾಲಿನ ನೀರು.
ಕಾಲುವೆ ಕರ್ಣ. ಏನಿದು ಅಂದ್ರೆ ಹೊಳೆ ಅಂತವನೆ.
ನೆಕ್ಸ್ಟ್
ನಾವು ಮೀನ್ ಹಿಡಿತಿದ್ವಿ ಆಗ, ನಾನು ವಿನಯ್ ಇಬ್ರು ಸೇರ್ಕೊಂಡು. ಇದ್ರೊಳಗಡೆ ಕಣ, ಇದು ನೀರ್ ನಿಂತೋಗೋ ಟೈಮಲ್ಲಿ ಕಣ ಪುಟ್ ಪುಟಾಣಿ ಫಿಶ್ಗಳು ಬರುತ್ತೆ ಇದ್ರೊಳಗಡೆ, ಗೊತ್ತಾ? ನಾವಾಗ ಸ್ಕೂಲ್ ಮುಗಿಸ್ಕೊಂಬಂದು ಮೀನ್ ಹಿಡಿಯೋರು.
ಅಮ್ಮ, ಈಗ ಹೆಂಗ್ ಹೋಗಿದವ?
ಈಗ ನೀರ್ ನಿಂತೋಗ್ಬೇಕು.
ನೀರು ನಿಂತಾದಾಗ.
ನೀರ್.
ಅವನಿಗೆ ತೆಗೆದ ಎರಡು.
ನಾನು ಚಿಕ್ಕವಳಿಂದನೂ ಅಷ್ಟೇ ಅಲ್ಲೇ ಬೆಳೆದಿದ್ರಿಂದ ಒಂದಿನನೂ ಮಿಸ್ ಮಾಡ್ತಿರ್ಲಿಲ್ಲ, ದಿನ ದೃಷ್ಟಿ ತೆಗಿತಿದ್ರು. ಹಾಗೆ ಇವಾಗ ಯಾವಾಗಲೇ ಹೋಗ್ಲಿ, ನನಗೆ ಆಲ್ರೆಡಿ ಮದುವೆ ಆಗಿ ಮಗು ಆಗಿದೆ, ಆದ್ರೂ ಸಹ ನಾನು ಹೋದಾಗೆಲ್ಲ ದೃಷ್ಟಿ
ಸರಿ ಆಯ್ತಾ, ಬರ್ತೀವಿ ಮತ್ತೆ. ಬಾಯ್.
ಓಟ್ ಬಂದಿ ಮಣಿ, ಓಟ್ ಬಂದಿ.
ತೆಗ್ದೇ ಕಳಿಸೋದು ನನ್ನ ಮುತ್ತಜ್ಜಿ. ಹಾ ಬರ್ತೀನಿ ಕಣಮ್ಮ.
ಕರ್ಣ ಓಟ್ ಬಂದೆಪ್ಪ.
ಹ್ಞೂ ಬರ್ತೀವಿ, ಬಾಯ್.
ನೋಡಿ, ಈಗ ಬಸ್ಸಲ್ಲಿಂದ ದೂರ ಬಂದ್ಬಿಟ್ಟು ನೋಡಿ ಬಟ್ಟ.
ಅಕ್ಕಿ ಯಾವ್ದ್ರಿಂದ ಸಿಗುತ್ತೆ ಕರ್ಣ? ಭತ್ತ.
ಗ್ರೀನ್ ಕಲರ್ ಬೆಳ್ಳಿರ್ತಾವಲ್ಲ ಅವ.
ಏನ್ ಗ್ರೀನ್ ಕಲರ್?
ಅಲ್ಲಿ ಗ್ರೀನ್ ಕಲರ್ ಬೆಳ್ಳಿರ್ತಾವಲ್ಲ ಅವ, ಅವ ಎಲ್ಗಾಗ್ತದೆ?
ಇಲ್ಲೆಲ್ಲ ನಡ್ಕೊಂಡು ಹೋಗ್ತಿದ್ವಿ ಕಣ ನಾವು ಸ್ಕೂಲಿಗೆ ಬರ್ಬೇಕಾದ್ರೆ.
ಭತ್ತ ಬಡ್ದು ನೋಡಲ್ಲಿ ಚೀಲಕ್ಕೆ ತುಂಬವ್ರ ಕಣ.
ಏನು?
ಅಲ್ಲಾಡು ಕಣ, ಚೀಲಕ್ಕೆ ತುಂಬಾರ್ ಭತ್ತ ಬಡ್ದು. ಹೊಸಳ್ಳಿ ಹೆಸರು ಏನ್ ಗೊತ್ತಾ? ಫುಲ್ ಹೆಸರು ಏನು? ಗದ್ದೆ ಹೊಸಳ್ಳಿ ಅಂತ. ಕೈ ತೆಗಿ ಮುಗೀತ.
ಗದ್ದೆ ಮಸಾಲೆ.
ಅಜ್ಜಿ ಮನೆಯಿಂದ ಇವಾಗ ಬಂದ್ವಿ. ತಗರಿ ಕಾಳು ಕೊಟ್ಟಿದ್ದಾರೆ, ಅದು ಎಡ್ಬಿಟ್ಟು ಉಪ್ಪು ಸಾಂಬಾರು ಏನಾದರೂ ಮಾಡ್ಬೇಕು ಇವಾಗ. ಹಾಗೆ ಮಸಾಲೆ ವಡೆ ಮಾಡೋಕ್ಕೆ ಕಾಳು ಉಣಿ ಹಾಕಿದ್ರು, ಅಲ್ಲಿ ಬೇಡ ಲೇಟ್ ಆಗುತ್ತೆ ಅಂತ ಹೇಳಿದ್ವಿ ಅಂದ್ಬಿಟ್ಟು ಅವ್ರು ಸ್ವಲ್ಪ ಕಾಳು ಇಟ್ಕೊಂಡು ನಮಗೆ ಸ್ವಲ್ಪ ಕಾಳು ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡಬೇಕು. ಇವತ್ತು 2 ರೆಸಿಪೀಸ್ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಇನ್ನೂ ಕಂಟಿನ್ಯೂ ಆಗುತ್ತೆ, ಆದರೆ ವಿಡಿಯೋ ಲಾಂಗ್ ಆಗುತ್ತೆ ಅನ್ನೋದ್ರಿಂದ ಅರ್ಧ ಮಾತ್ರ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.